ಶಿವರಾತ್ರಿ ಈ ಹಬ್ಬ ಬಂತು ಅಂದ್ರೆ ಪರಶಿವನಿಗೆ ವಿಶೇಷ ಪೂಜೆ ಪುನಸ್ಕಾರಗಳು ನಡೆಯುತ್ತವೆ. ಅದರಲ್ಲೂ ತ್ರಿನೇತ್ರನಿಗೆ ಹೆಚ್ಚು ಪ್ರಿಯವಾದ ಬಿಲ್ವ ಪತ್ರೆಗಳಿಂದಲೇ ಪೂಜಿಸಬೇಕು ಆತನನ್ನ ಅನ್ನೋ ನಂಬಿಕೆ ಇದೆ. ಇವತ್ತು ಶಿವರಾತ್ರಿ ಹಬ್ಬವಿದ್ದು ಶಿವ ಮೆಚ್ಚಿದ ಬಿಲ್ವ ಪತ್ರೆಗಳ ವನಗಳೇ ಆತನ ಪಾದಾರವಿಂದಕ್ಕೆ ಸಮರ್ಪಣೆಯಾಗಲು ಸಿದ್ಧಗೊಂಡಿವೆ.
ಕಣ್ಣು ಹಾಯಿಸಿದಷ್ಟು ದೂರ ಹಚ್ಚ ಹಸಿರಿನ ಮರಗಳು, ಹಬ್ಬ ಕಾನನದ ಸೊಬಗೆ ಅಂತ ಪ್ರಕೃತಿಯನ್ನ ಪ್ರೀತಿಸೋ ಮನಸ್ಸು ಆಹ್ಲಾದ ಪಡೋ ಹಾಗಿರೋ ವನರಾಶಿ. ಇದು ಯಾವುದೋ ಕಾಡಲ್ಲ, ಬದಲಿಗೆ ಶಿವನಿಗೆ ಪ್ರಿಯವಾದ ಬಿಲ್ವ ಪತ್ರೆಯ ವನ. ಚಿಕ್ಕಮಗಳೂರಿನ ಸಖರಾಯ ಪಟ್ಟಣದಲ್ಲಿ ಎರಡು ಎಕರೆ ವಿಶಾಲವಾದ ಪ್ರದೇಶದಲ್ಲಿ ಸಾವಿರಕ್ಕೂ ಹೆಚ್ಚು ಬಿಲ್ವಪತ್ರೆ ಮರಗಳಿವೆ. ಇದನ್ನ ಯಾರೂ ಬೆಳೆದಿದ್ದಲ್ಲ, ತನ್ನಿಂದ ತಾನೇ ಇಲ್ಲಿ ಬೆಳೆದಿರೋ ಮರಗಳಿವು. ಸುಮಾರು ಎಂಟುನೂರರಿಂದ ಸಾವಿರ ವರ್ಷದ ಇತಿಹಾಸ ಈ ಬಿಲ್ವಪತ್ರೆ ವನಕ್ಕಿದೆಯಂತೆ. ಶಿವನಿಗೆ ಪೂಜಿಸಲು ಬಿಲ್ವಪತ್ರೆ ಶ್ರೇಷ್ಠ ಅನ್ನೋ ನಂಬಿಕೆ ಇದ್ದು, ಶಿವಪೂಜೆಗೆ ಬಂದ ಮರಳು ಸಿದ್ದೇಶ್ವರ ಎಂಬ ತಪಸ್ವಿ ಈ ವನರಾಶಿಯನ್ನ ಸೃಷ್ಟಿಸಿದ ಅನ್ನೋ ಪ್ರತೀತಿ ಇದೆ. ವನರಾಶಿ ಪಕ್ಕದಲ್ಲೇ ಕಲ್ಲು ಮುರುಡೇಶ್ವರ ದೇವಸ್ಥಾನವೂ ಇದ್ದು, ಶಿವರಾತ್ರಿ ದಿನ ಇಲ್ಲೇ ಬೆಳೆಯುವ ಬಿಲ್ವಪತ್ರೆಗಳಿಂದ ವಿಶೇಷ ಪೂಜೆ ಸಲ್ಲಿಸಲಾಗುತ್ತೆ.
ಸಾವಿರಕ್ಕೂ ಹೆಚ್ಚು ಬಿಲ್ವಪತ್ರೆ ಮರಗಳಿದ್ದು, ಪ್ರತಿ ಇದು ಯಾರು ಬೆಳೆಸಿದ್ದು ಅಲ್ಲ ಹಾಗೂ ನೆಟ್ಟಿ ಬೆಳೆಸಿದ್ದು ಅಲ್ಲ, ಗೊಬ್ಬರ ನೀರು ಏನು ಹಾಕಿದ್ದಲ್ಲ, ಗುರುಗಳ ತಪಶಕ್ತಿಯಿಂದ ಇಲ್ಲಿ ಹುಟ್ಟಿದ್ದು ಅಂತಕ್ಕಂಥ ಒಂದು ಪ್ರತೀತಿ ಇದೆ. ಪ್ರತಿದಿನವೂ ಇಲ್ಲಿ ನೂರಾರು ಭಕ್ತರು ಇಲ್ಲಿ ಬಂದು ಸ್ವಾಮಿ ಕಾರ್ಯವನ್ನು ನೆರವೇರಿಸ್ತಾರೆ. ಹಾಗೂ ಭಕ್ತಾದಿಗಳು ದೇಶದೆಲ್ಲೆಡೆಗೂ ರಾಜ್ಯದ ಎಲ್ಲೆಡೆಗೂ ಇಲ್ಲಿಂದ ಬಿಲ್ವಪತ್ರೆಯನ್ನು ತಗೊಂಡು ಹೋಗ್ತಾರೆ. ಇಲ್ಲಿಂದ ಯಾವುದೇ ಕ್ಷೇತ್ರಕ್ಕೂ ಬೇಕಾದ್ರೂ ಬಿಲ್ವಪತ್ರೆಯನ್ನು ತುಂಬ ತಗೊಂಡೋಗಿ ತುಂಬ ಪೂಜೆ ಎಲ್ಲ ಮಾಡ್ತಾರೆ.
ಇನ್ನು ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಗಟ್ಟಿಪುರ ಗ್ರಾಮದಲ್ಲೂ ಇಂಥದ್ದೇ ಒಂದು ಬಿಲ್ವಪತ್ರೆ ವನವಿದೆ. ಒಂದೇ ಕಡೆ ಏಳು ಎಕರೆ ಪ್ರದೇಶದಲ್ಲಿ ಸುಮಾರು ಐದು ನೂರಕ್ಕೂ ಹೆಚ್ಚು ಬಿಲ್ವಪತ್ರೆ ಮರಗಳಿವೆ. ಇಲ್ಲಿ ಏಕದಳ, ದ್ವಿದಳ, ತ್ರಿದಳ ಹಾಗೂ ಅಪರೂಪಕ್ಕೆ ಕಾಣಸಿಗೋ ಪಂಚದಳ ಬಿಲ್ವಪತ್ರೆ ಮರಗಳು ಇಲ್ಲಿವೆ. ಇಲ್ಲಿನ ಬಿಲ್ವ ವೃಕ್ಷಕ್ಕೆ ಪೂಜೆ ಸಲ್ಲಿಸಿದರೆ ಸಂತಾನ ಭಾಗ್ಯ ಸಿಗುತ್ತೆ ಅನ್ನೋ ನಂಬಿಕೆಯೂ ಭಕ್ತರಲ್ಲಿದೆ. ಇನ್ನು ಬಿಲ್ವ ಕಾನನದ ಪಕ್ಕದಲ್ಲೇ ಮಹದೇಶ್ವರ ಸ್ವಾಮಿ ದೇವಸ್ಥಾನವಿದ್ದು, ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಕಾಶಿಯಿಂದ ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮಿಗಳು ಲಿಂಗವನ್ನ ತಂದು ಪ್ರತಿಷ್ಠಾಪಿಸಿದ್ದಾರಂತೆ. ಇಲ್ಲಿನ ಬಿಲ್ವಪತ್ರೆಯನ್ನ ಕಾಶಿ, ಯಡಿಯೂರು ಸೇರಿದಂತೆ ಹಲವೆಡೆ ಶಿವನ ಪೂಜೆಗೆ ಕಳಿಸಿಕೊಡಲಾಗುತ್ತಂತೆ.
ವಿಶೇಷವಾಗಿ ಒಂದು ಕಾಶಿನ ಲಿಂಗು ತಗೊಂಡು ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ ವಿಶೇಷ ಅಂತಂದರೆ ಒಂದು ಬಿಲ್ಪತ್ರೆಯನ್ನು ಉಪಯೋಗಿಸಿದ್ರೆ ಒಂದು ಚರ್ಮ ಕಾಯಿಲೆಗಳನ್ನು ಒಂದು ಹೋಗ್ತದಂತೆ. ಜಾನುವಾರುಗಳಿಗೆ ಒಂದು ಯಾವುದೊಂದು ಕಾಯಿಲೆ ಕಸಾಲ ಬಂದರೆ ಎಲ್ಲ ಒಂದು ಪೂಜೆ ಮಾಡಿಸ್ಕೊಂಡು ಹೋದರೆ ಎಲ್ಲದೂ ಒಳ್ಳೆಯದಾಗ್ತದೆ. ಇಲ್ಲಿ ಒಂದು ಒಂದು ಐನೂರು ಮರ ಇರಬೇಕು ಸ್ವಾಮಿ. ಸಾಮಾನ್ಯ ಒಂದು ಐನೂರು ಮರ ಇದೆ. ಒಂದು ಏಳು ಎಕರೆ ಜಮೀನು ಸ್ವಾಮಿಗೋಸ್ಕರ ಇಲ್ಲಿ ಜಾಗ ಇದೆ.
ನಗರ ಪಟ್ಟಣಗಳಲ್ಲಿ ಶಿವರಾತ್ರಿಯಂದೇ ಬಿಲ್ವಪತ್ರೆಯನ್ನ ಕೊಂಡು ತಂದು ಪೂಜೆ ಮಾಡೋ ಅನಿವಾರ್ಯತೆ. ಆದರೆ ಚಿಕ್ಕಮಗಳೂರಿನ ಸಖರಾಯಪಟ್ಟಣ ಹಾಗೂ ರಾಮನಗರ ಜಿಲ್ಲೆಯ ಗಟ್ಟಿಪುರದಲ್ಲಿ ಮಾತ್ರ ಶಿವನಿಗೆ ನಿತ್ಯವೂ ಆತನಿಷ್ಟದ ಬಿಲ್ವಪತ್ರೆ ಸೇವೆಯೇ ದೊರೆಯುತ್ತದೆ. ಚಿಕ್ಕಮಗಳೂರಿನಿಂದ ದೀಪಕ್ ಜೊತೆ ಪ್ರಶಾಂತ್, ಟಿವಿ ನೈನ್, ರಾಮನಗರ.